ಓಂ ಶ್ರೀಮಾತ್ರೇ ನಮಃ. ಇವತ್ತು ನಾವು 83ನೇ ಶ್ಲೋಕದಿಂದ ಲಲಿತಾ ಸಹಸ್ರನಾಮದ ಅರ್ಥವನ್ನು ತಿಳಿಯೋಣ. 82ನೇ ಶ್ಲೋಕದಲ್ಲಿ ಹೇಳ್ತಿದ್ವಿ ಜಾಲಂಧರ ಸ್ಥಿತ ಅಂತ. ಜಲಂಧರ ಪೀಠ ಅದು ಶಕ್ತಿಪೀಠ. ಅಲ್ಲಿ ಭೈರವ ಭೀಷಣುಡು ಅಂತ ಹೆಸರು ಅವ್ರದ್ದು. ತಾಯಿಯ ವಕ್ಷಸ್ಥಲ ಬಿದ್ದಿರುವಂತಹ ಜಾಗ. ಅಲ್ಲಿ ತ್ರಿಪುರ ಮಾಲಿನಿ ಅಂತ ಹೆಸರಿನಿಂದ ಕರೆಸ್ಕೊಳ್ತಾಳೆ. ಅವಳೇ ಜಾಲಂಧರ ಸ್ಥಿತ. ಓಡ್ಯಾಣ ಪೀಠ ನಿಲಯ, ಓಡ್ಯಾಣ ಪೀಠದಲ್ಲಿ ನೆಲೆಸಿರುವಂತಹ ತಾಯಿ. ಅದು ಜೈಪುರ್ ಒರಿಸ್ಸಾ ಹತ್ರ ಇದೆ. ಒರಿಸ್ಸಾದಲ್ಲೂ ಕೂಡ ಒಂದು ಜೈಪುರ್ ಇದೆ. ಅದರಲ್ಲಿ ಇರುವಂತಹ ಓಡ್ಯಾಣ ಪೀಠವನ್ನ ನಿಲಯ ಅಂದ್ರೆ ಸ್ಥಾನವಾಗಿ ಮಾಡಿಕೊಂಡಿರುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಬಿಂದು ಮಂಡಲವಾಸಿನಿ, ಇದು ಮೊದಲೇ ಹೇಳಿದ್ದೀವಿ. ಬಿಂದು ಮಂಡಲ ಎಲ್ಲಿರತ್ತೆ? ಶ್ರೀಚಕ್ರದಲ್ಲಿ ಮಧ್ಯಭಾಗದಲ್ಲಿ ಇರುವಂತಹ ಬಿಂದು ಮಂಡಲವನ್ನ ನಿವಾಸ ಸ್ಥಾನವಾಗಿ ಮಾಡಿಕೊಂಡಿರುವಂತಹ ಶ್ರೀಚಕ್ರ ನಿವಾಸಿನಿಗೆ ನನ್ನ ನಮಸ್ಕಾರಗಳು. ಬಿಂದು ಮಂಡಲ ವಾಸಿನಿ. ರಹೋಯಾಗ ಕ್ರಮಾರಾಧ್ಯ. ಈ ರಹೋಯಾಗದಲ್ಲಿ ಸಕ್ರಮವಾಗಿ ಅಂದ್ರೆ ಕ್ರಮದಿಂದ ಪದ್ಧತಿಯಿಂದ ಆರಾಧಿಸಲ್ಪಡುವವಳು. ಕ್ರಮ ಪ್ಲಸ್ ಆರಾಧ್ಯ, ಕ್ರಮಾರಾಧ್ಯ. ರಹಯಾಗ ಯಾವಾಗಲೂ ನಡೀತಾ ಇರುವಂತಹ ಯಾಗದಲ್ಲಿ ಪದ್ಧತಿಯಿಂದ ಆರಾಧಿಸಲ್ಪಡುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ರಹಸ್ತರ್ಪಣ ತರ್ಪಿತ. ಒಂದು ಹೋಮ ಮಾಡುವಾಗ ಜ್ಞಾನಾಗ್ನಿಯನ್ನ ಬೆಳಗಿಸ್ತಾರೆ. ಅದರಲ್ಲಿ ಧರ್ಮ ಅಧರ್ಮ, ಪುಣ್ಯ ಅಪುಣ್ಯ ಇವನ್ನೆಲ್ಲ ಕೂಡಿ ಅದರಲ್ಲಿ ಹವಿಸ್ಸಾಗಿ ಹಾಕಿದಾಗ ತೃಪ್ತಿ ಹೊಂದುವವಳು. ತರ್ಪಿತ, ತರ್ಪಣವನ್ನು ಬಿಟ್ಟಾಗ ಸ್ವಾಹ ಅಂತ. ರಹಸ್ತರ್ಪಣ, ತರ್ಪಣ ಅಂದ್ರೆ ಬಿಡುವುದು, ಸ್ವಾಹಾವನ್ನು ಬಿಡುವುದು. ತರ್ಪಿತ ಅಂದ್ರೆ ಸಂತೋಷ ಪಡ್ತಾಳೆ, ತೃಪ್ತಿ ಹೊಂದುತ್ತಾಳೆ ಅಂತರ್ಥ. ಸದ್ಯ ಪ್ರಸಾದಿನಿ, ಶೀಘ್ರವಾಗಿ ಫಲಗಳನ್ನ ಪ್ರಸಾದಿಸುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಶೀಘ್ರವಾಗಿ ಅಂದ್ರೆ ಬೇಗನೆ, ನಾವು ಈಗ ಕೇಳಿದ್ರೆ ಹೀಗೆ ಕೊಡುವವಳು, ಅಂತಹ ತಾಯಿಗೆ ನನ್ನ ನಮಸ್ಕಾರಗಳು. ವಿಶ್ವಸಾಕ್ಷಿಣಿ, ಯಾವದು ವಿಶ್ವಕ್ಕೆ ಸಾಕ್ಷೀಭೂತಳಾಗಿರುವಂತಹ ತಾಯಿಗೆ ನನ್ನ ಮಾತಿಗೆ ನನ್ನ ನಮಸ್ಕಾರಗಳು. ಅವಳೇ ಸಾಕ್ಷಿ. ಎಷ್ಟು ಎಲ್ಲ ಪರಮೇಶ್ವರ ಲಯವನ್ನು ಮಾಡಿದಾಗ ಎಲ್ಲ ಆ ಪರಮೇಶ್ವರನ ನೃತ್ಯಕ್ಕೆ ಸಾಕ್ಷಿಯಾಗಿ ನಿಲ್ಲುವವಳು ಅಂದರೆ ಪರಮೇಶ್ವರಿ ಒಬ್ಬಳೇ. ಸಾಕ್ಷಿವರ್ಜಿತ, ತಾನು ಎಲ್ಲದಕ್ಕೂ ಸರ್ವ ಇದಕ್ಕೂ ಜೀವನಕ್ಕೆ ಸಾಕ್ಷಿಯಾಗಿರುತ್ತಾಳೆ. ಆದರೆ ಅವಳಿಗೆ ಯಾವ ಸಾಕ್ಷ್ಯವೂ ಇಲ್ಲ. ಅದಕ್ಕೆ ಅವಳು ಸಾಕ್ಷಿ ವರ್ಜಿತ. ಅದರಿಂದ ಹೊರಗೆ ಬಂದಿರ್ತಾಳೆ ಅವಳು. ಅವಳಿಗೆ ಅದ್ರ ಬಗ್ಗೆ ಯಾವ ಇದು ಇಲ್ಲ, ಏನಂತೀರಿ, ಸಂಬಂಧವೂ ಇರೋದಿಲ್ಲ. ಸಾಕ್ಷಿ ತಾನು ಸಾಕ್ಷಿ ಇರ್ತಾಳೆ, ಆದ್ರೆ ಅವಳಿಗೆ ಯಾವ ಸಾಕ್ಷ್ಯವೂ ಇಲ್ಲ. ಷಡಂಗ ದೇವತಾಯುಕ್ತ, ವೇದಾಂಗಗಳಾಗಿರುವಂತಹ ಷಡಂಗ ದೇವತೆಗಳಿಂದ ಕೂಡಿರುವಂತಹ ತಾಯಿ. ಷಡ ಅಂಗ, ಷಟ್ ಅಂದರೆ ಆರು, ಅಂಗ ಅಂದರೆ ಅಂಗಗಳು, ಭಾಗಗಳು. ಯಾವುವು? ಶಿರ, ಕೇಶ, ನೇತ್ರ, ಕವಚ, ಅಸ್ತ್ರ, ಶಸ್ತ್ರ, ಇವನ್ನೆಲ್ಲ ತನ್ನಲ್ಲೇ ಇಟ್ಟುಕೊಂಡಿರುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಷಡ್ಗುಣ್ಯ ಪರಿಪೂರಿತ, ಷಟ್ ಗುಣಗಳಿಂದ ಪರಿಪೂರಿತ ಅಂದ್ರೆ ಪರಿಪೂರ್ಣರಾಗಿರುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಷಟ್ ಗುಣಗಳು ಯಾವುವು? ಸಮೃದ್ಧಿ, ಶೌರ್ಯ, ವೈರಾಗ್ಯ, ಕೀರ್ತಿ, ಸಂಪತ್ತು ಮತ್ತು ವಿವೇಕ. ಇವನ್ನೆಲ್ಲ ಷಡ್ಗುಣ್ಯಗಳು ಅಂತಾರೆ. ಆ ಗುಣಗಳನ್ನೆಲ್ಲ ತನ್ನಲ್ಲಿ ಇಟ್ಟುಕೊಂಡಿರುವಂತಹ ಪರಮೇಶ್ವರಿಗೆ ನನ್ನ ನಮಸ್ಕಾರಗಳು. ನಿತ್ಯ ಕ್ಲಿನ್ನ, ಸದಾರ್ಧ ಚಿತ್ರ. ಚಿತ್ತ ಅಂದ್ರೆ ಏನು? ದಯಾಮಯಿ, ದಯಾಮೂರ್ತಿ. ಅದಕ್ಕೆ ಅವಳಿಗೆ ನಿತ್ಯಕ್ಲಿನ್ನಾದೇವಿ ಅಂತ ಹೆಸರು. ಯಾವಾಗಲೂ ಯಾರು ಕಷ್ಟದಲ್ಲಿದ್ದರೆ ಅವರಿಗೆ ದಯವನ್ನು ತೋರುವವಳು ನಿತ್ಯಕ್ಲಿನ್ನ. ಸದಾರ್ಧ ಚಿತ್ತ, ಸದಾ ದಯಾ ಗುಣವನ್ನ ಸುರಿಸೋದಕ್ಕೆ ತಯಾರಾಗಿರುವಂತಹ ತಾಯಿ. ನಿರುಪಮ, ಅವಳಿಗೆ ಉಪಮಾನವೇ ಇಲ್ಲ, ಯಾವುದಕ್ಕೂ ಹೋಲಿಕೆ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ, ಅವಳೇ ಮಿಗಿಲು ಅಂತ ಅರ್ಥ. ನಿರ್ವಾಣ ಸುಖದಾಯಿನಿ. ನಿರ್ವಾಣ ಅಂದ್ರೆ ಏನು? ಮೋಕ್ಷ. ಸುಖದಾಯಿನಿ, ಮೋಕ್ಷದಲ್ಲಿ ಸುಖವನ್ನ ಪ್ರಸಾದಿಸುವಂತಹ ಪರಮೇಶ್ವರಿ, ಅವಳಿಗೆ ನನ್ನ ನಮಸ್ಕಾರಗಳು. ನಿತ್ಯಾಷೋಡ ಶಿಖಾರೂಪ ಅಂದ್ರೆ ಯಾವ ಕಾಲದಲ್ಲಾದರೂ, ಅಂದ್ರೆ ಎಲ್ಲ ಸಮಯಗಳಲ್ಲಿ 16 ಕಳೆಗಳಿಂದ ಭಾಸಿಲ್ಲುವಂತಹ ತಾಯಿ, ಶೋಭಿಸುವಂತಹ ನಿತ್ಯಾಷೋಡ ಶಿಖಾರೂಪಿಣಿ. ಅವು ಯಾವ ಯಾವುದು ಅವಳ ಷೋಡಶ ಶಿಖಾರೂಪಗಳು ಅಂದ್ರೆ, ಒಬ್ಬಳು ಕಾಮೇಶ್ವರಿ, ಎರಡನೇದು ಭಗಮಾಲಿನಿ, ಮೂರನೇ ದೇವಿ ನಿತ್ಯಕ್ಲಿನ್ನ, 4 ಭೇರುಂಡ, 5 ವಹ್ನಿ ವಾಸಿನಿ, 6 ಮಹಾವಜ್ರೇಶ್ವರಿ, 7 ಶಿವದೂತಿ, 8 ತ್ವರಿತ, 9 ಕುಲಸುಂದರಿ, 10 ನಿತ್ಯ, 11 ನೀಲಪತಾಕಿನಿ, 12 ವಿಜಯ, 13 ಸರ್ವಮಂಗಳ, 14 ಜ್ವಾಲಾಮಾಲಿನಿ, 15 ಚಿತ್ರ, 16 ತ್ರಿಪುರ ಸುಂದರಿ. ಈ 16 ರೂಪಗಳನ್ನ ಯಾವಾಗಲೂ ಇಟ್ಕೊಂಡಿರುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಶ್ರೀಕಂಠಾರ್ಧ ಶರೀರಿಣಿ ಅಂದರೆ ಆ ಶ್ರೀಕಂಠ ಅಂದ್ರೆ ಯಾರು? ಪರಮೇಶ್ವರ. ಅರ್ಧ ಅಂದ್ರೆ ಅವರಲ್ಲಿ ಅರ್ಧ ಭಾಗವನ್ನು ಹೊಂದಿದ್ದವಳು ಶರೀರಿಣಿ. ಶ್ರೀಕಂಠದಲ್ಲಿ ಅಂದ್ರೆ ಪರಮೇಶ್ವರನಲ್ಲಿ ಅರ್ಧ ಶರೀರಿಣಿ ಭಾಗವನ್ನು ಹೊಂದಿದ್ದವಳು. ಅಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಶ್ರೀಕಂಠ ಎಲ್ಲಿದ್ದಾನೆ? ನಮ್ಮ ನಂಜನಗೂಡಿನಲ್ಲಿ ಇರುವಂತಹ ಶ್ರೀಕಂಠ ವಿಷಕಂಠ ಅಂತ ಆ ಅರ್ಧ ಭಾಗವನ್ನ ಹೊಂದಿದ್ದಾಳೆ. ಪ್ರಭಾವತಿ, ಮಹತ್ತರವಾಗಿರುವಂತಹ ಪ್ರಭಾವದಿಂದ ಯಾವಾಗಲೂ ತೇಜೋಮಯವಾಗಿ ಭಾಸಿಲ್ಲುವಂತಹ ತಾಯಿ. ವತಿ ಅಂದ್ರೆ ಏನು? ಇರುವುದು ಅಂತ. ಅಂದ್ರೆ ನನ್ನ ಹತ್ರ ಇದೆ ಅಂದ್ರೆ ಏನಿದೆ? ಪ್ರಭಾ. ಪ್ರಭಾ ಅಂದ್ರೆ ಏನು? ಬೆಳಕು. ಅವಳಿಗೆ ತಂತ್ರಾರ್ಥವೂ ಇದೆ, ತತ್ಯಾರ್ಥವೂ ಇದೆ, ಎರಡೂ ಇದೆ. ತಂತ್ರ ತತ್ವ ಎರಡೂ ಇದೆ. ಪ್ರಭಾರೂಪ ಅಂದರೆ ಪ್ರಕಾಶವನ್ನೇ ಸ್ವರೂಪವಾಗಿ ಇಟ್ಕೊಂಡಿರುವಂತಹ ತಾಯಿ. ಪ್ರಭಾ ಅಂದ್ರೇನು? ಪ್ರಕಾಶ. ರೂಪ ಅಂದ್ರೇನು? ಸ್ವರೂಪ. ಪ್ರಸಿದ್ಧ, ಸರ್ವ ಜಗತ್ತುಗಳಲ್ಲಿ ತಾನೇ ಪ್ರಸಿದ್ಧಳಾಗಿರುತ್ತಾಳೆ ಅಂತ ಆ ತಾಯಿಗೆ ನನ್ನ ನಮಸ್ಕಾರಗಳು. ಪರಮೇಶ್ವರಿ, ಪರಮೇಶ್ವರಿ ಪರಮೇಶ್ವರನ ಹೆಂಡತಿಯಾಗಿರೋದರಿಂದ ಅವಳಿಗೆ ಪರಮೇಶ್ವರಿ ಅಂತ ಹೆಸರು. ಅವಳಿಗೆ ನನ್ನ ನಮಸ್ಕಾರಗಳು. ಮೂಲ ಪ್ರಕೃತಿ, ಯಾವದ್ ವಿಶ್ವವನ್ನ ಸೃಜಿಸುವಂತಹ ಅವಳು ಪ್ರಕೃತಿ ಸ್ವರೂಪಿಣಿ. ಪರಮೇಶ್ವರ ಪುರುಷ ಆದರೆ ಪರಮೇಶ್ವರಿ ಪ್ರಕೃತಿ, ಪುರುಷ ಪ್ರಕೃತಿ ಇಬ್ಬರು ಕೂಡಿದರೇನೆ ಜಗತ್ತು. ಅದಕ್ಕೆ ಅವಳು ಪ್ರಕೃತಿ ಸ್ವರೂಪಿಣಿ. ಮೂಲ, ಅವಳೇ ಮೂಲ, ಅವಳೇ ಒಂದು ಬುನಾದಿ. ಅವ್ಯಕ್ತ ಬ್ರಹ್ಮಸ್ವರೂಪಿಣಿ. ನಮಗ್ ಕಾಣದೇ ಇರುವಂಥದ್ದು ಏನಂತೀವಿ? ಬ್ರಹ್ಮ, ಪರಬ್ರಹ್ಮ. ಅವಳೇ ಪರಬ್ರಹ್ಮ ಸ್ವರೂಪಿಣಿ. ವ್ಯಕ್ತ ವ್ಯಕ್ತ ಸ್ವರೂಪಿಣಿ. ನೋಡಿ, ಈ ಮಹತ್ತತ್ವ ಪರಬ್ರಹ್ಮ, ಈ ಸ್ವರೂಪಗಳ ಎರಡಕ್ಕೂ ಕೂಡಿ ವ್ಯಕ್ತಾವ್ಯಕ್ತ ಸ್ವರೂಪ ಅಂತ ಹೆಸರು. ಅಂತಹ ಎರಡೂ ತಾನೇ ಆಗಿರುವಂತಹ ಪರದೇವತೆಗೆ ನನ್ನ ನಮಸ್ಕಾರಗಳು. ವ್ಯಕ್ತಳೂ ಅವಳೇ, ಅವ್ಯಕ್ತಳೂ ಅವಳೇ. ಓಕೆ, ಇಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಇಲ್ಲಿಗೆ ಇವತ್ತಿನ ಈ ನಾಮಗಳದ್ದು ಮುಗಿಸೋಣ. ನಾಳೆ ಮತ್ತೆ ಮುಂದುವರಿಸೋಣ. ಓಂ ಶ್ರೀ ಮಾತ್ರೇ ನಮಃ.